I love Muhammad ಘೋಷಣೆ ಯು ಪಿಯಲ್ಲಿ ಮಾತ್ರ ಅಲ್ಲ, ಈಗ ರಾಜ್ಯವ್ಯಾಪಿನೂ ಕೂಡ ಈಗ ಒಂದು ಚರ್ಚೆ ಆಗ್ತಿರುವಂಥದ್ದು. ಹಿಂದೆನೂ ಕೂಡ ದಾವಣಗೆರೆಯಲ್ಲೂ ಕೂಡ I love Mohammed ಅನ್ನುವಂತಹ ಬ್ಯಾನರ್ನ ಜಟಪಟಿನೂ ಕೂಡ ಸಮಸ್ಯೆ ಕೂಡ ಅಥವಾ ಆ ಚರ್ಚೆ ಕೂಡ ಗ್ರಾಸವಾಗಿರುವಂಥದ್ದು. ಅಂದರೆ ಈ ಹಿನ್ನೆಲೆಯಲ್ಲಿ i love muhammad ಘೋಷಣೆ ಕೂಗ್ಬಾರ್ದಾಗಿತ್ತು ಅನ್ನುವಂತಹ ಒಂದಷ್ಟು ವಿರೋಧನೂ ಕೂಡ ಈಗ ಎಲ್ಲರ ಎಲ್ಲ ಎಲ್ಲ ಕಡೆನೂ ಈಗ ಚರ್ಚೆ ಆಗ್ತಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ವಕೀಲರು ಹಾಗೆ ಬಿಜೆಪಿಯ ನಾಯಕರು ವಸಂತ್ ಕುಮಾರ್ ಅವರಿದ್ದಾರೆ. ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಈಗ i love muhammad ಅನ್ನುವಂತಹ ಘೋಷಣೆ ಕೂಗಿದ್ದೆ ತಪ್ಪಾಯ್ತಾ ಅನ್ನುವಂಥದ್ದು ಎಲ್ಲ ಕಡೆ ಚರ್ಚೆ ಆಗ್ತಿರುವಂಥದ್ದು. ಯು ಪಿಯಲ್ಲಿ ಆ ಒಂದು ಘೋಷಣೆ ಕೂಗಿರುವಂಥದ್ದು ಈಗ ಕರ್ನಾಟಕ ರಾಜ್ಯವ್ಯಾಪಿನೂ ಕೂಡ ಹರಿದಾಡ್ತಿದೆ. ದಾವಣಗೆರೆಯಲ್ಲೂ ಕೂಡ ಆ ಫ್ಲೆಕ್ಸಲ್ಲೂ ಕೂಡ ನಾವು ನೋಡಿದ್ದೀವಿ i love muhammad ಅನ್ನುವಂಥದ್ದು. ಏನ್ ಹೇಳ್ತೀರಿ ನೀವು?
ಇವತ್ತಿನ ದಿವಸದಲ್ಲಿ ಏನಾಗಿದೆ ಅಂತಂದರೆ, ಕಳೆದ ಎರಡೂವರೆ ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇಡೀ ರಾಜ್ಯದಲ್ಲಿ ಈ ಅಲ್ಪಸಂಖ್ಯಾತ ಮುಸ್ಲಿಂ ಯುವಕರು ಮತ್ತು ಮುಸ್ಲಿಂ ಮುಖಂಡರುಗಳ ಹಾವಳಿ ಜಾಸ್ತಿ ಆಗಿದೆ. ನಾನು ಹೇಳೋದೇನೆಂದರೆ, ಸರ್ಕಾರ ಇದನ್ನೆಲ್ಲ ಗಮನಿಸಬೇಕಾಗಿದೆ. ಈ ರಾಜ್ಯದ ಹೋಮ್ ಮಿನಿಸ್ಟರ್ ಆಗ್ಬೋದು, ಮುಖ್ಯಮಂತ್ರಿಗಳಾಗ್ಬೋದು, ಉಪಮುಖ್ಯಮಂತ್ರಿಗಳು ಅಲ್ಪಸಂಖ್ಯಾತ ಮುಸ್ಲಿಮರ ಮತ ಓಲೈಕೆಗಾಗಿ ಇವತ್ತಿನ ದಿವಸ ಇವರು ಈ ಅವರಿಗೆ ಕುಮ್ಮಕ್ಕು ಕೊಡೋದ್ರಿಂದ ಅವ್ರೇನಾಗಿದೆ, ಇವತ್ತು ನೀವು ತಗೊಳ್ಳಿ ಹಂಗೆ ರಾಜ್ಯದಲ್ಲಿ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ಮೆರವಣಿಗೆ ಕಲ್ಲೊಡಿತಾರೆ. ಕಳೆದ ಮದ್ದೂರಿನಲ್ಲಿ ಆದಂಥ ಘಟನೆ ಇರ್ಬೋದು, ಗಣೇಶ ಮೆರವಣಿಗೆ ಹೋಗ್ಬೇಕಾದ್ರೆ ಮಸೀದಿಯಿಂದ ಕಲ್ಲುಗಳು ಆಚೆ ಬರ್ತವೆ. ಈ ರೀತಿ ಅನೇಕ ಕಡೆ ದಾವಣಗೆರೆಯಲ್ಲಿ ಈಗಾಗಲೇ ಮೆರವಣಿಗೆಯಲ್ಲಿ ಕಲ್ಲು ತೂರಾಟ ನಡೆಸಿ ಮೊನ್ನೆ ಕಳೆದ ವಾರ i love muhammad ಅಂತ ಫ್ಲೆಕ್ಸ್ಗಳನ್ನು ನಗರದಲ್ಲೆಲ್ಲ ಹಾಕೊಂಡು ಆ ಫ್ಲೆಕ್ಸು ಗಾಳಿಲಿ ಹರಿದೋದಂಥ ಸಂದರ್ಭದಲ್ಲಿ ಅಲ್ಲಿರೋಂಥ ಸುತ್ತಮುತ್ತಲಿನ ಹಿಂದೂಗಳ ಮನೆಗಳ ಮನೆಗಳ ಮೇಲೆ ಅಟ್ಯಾಕ್ ಮಾಡಿ, ಮಹಿಳೆಯರ ಮೇಲೆ ಅಟ್ಯಾಕ್ ಮಾಡಿ, ಹಿಂದೂಗಳ ಮೇಲೆ ಮಹಿಳೆಯರ ಮೇಲೆ ಹಲ್ಲೆ ಮಾಡೋ ಅಂಥ ಕೆಲಸನ ಮುಸ್ಲಿಂ ಪುಂಡ ಯುವಕರು ಮಾಡಿದ್ದಾರೆ. ದಾವಣಗೆರೆಯಲ್ಲಿ ಕಳೆದ ವಾರ ನಡೆದಂಥ ಈ ಒಂದು i love muhammad flex ವಿಚಾರಕ್ಕೆ ನಡೆದಂಥ ಘರ್ಷಣೆಯಿಂದ ಎಫ್ ಐ ಆರ್ ಕೂಡ ಆಗಿದೆ. ಇವತ್ತು ಹೊಡೆತ ತಿಂದಂಥ ಹಿಂದೂಗಳ ಮೇಲೆ ಎಫ್ ಐ ಆರನ್ನು ಇವತ್ತು ಪೊಲೀಸ್ ಇಲಾಖೆ ಮಾಡಿದೆ. ಸರ್ಕಾರ ಇದನ್ನೆಲ್ಲ ನೋಡಬೇಕಾಗ್ತದೆ. ಇವತ್ತು ಹೊಡೆದಂಥ ಮುಸ್ಲಿಂ ಯುವಕರ ಮೇಲೆ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿ ಒಳಗೆ ಕಳಿಸ್ಬೇಕು. ಅದನ್ನು ಬಿಟ್ಟು ಹಿಂದೂಗಳ ಮೇಲೆ ಎಫ್ ಐ ಆರ್ ಹಾಕ್ಸ್ತಕ್ಕಂಥದ್ದು ಇದೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಇವತ್ತಿನ ಸರ್ಕಾರ, ಮುಖ್ಯಮಂತ್ರಿಗಳು, ಗೃಹಮಂತ್ರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಅವರ ಒಂದು ಮತ ಬ್ಯಾಂಕಿಗಾಗಿ, ಓಟ್ಗೋಸ್ಕರವಾಗಿ ಅವ್ನಿಗೆಲ್ಲೋ ಒಂದು ಕಡೆ ಓಲೈಕೆ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ನೀವು ಹೇಳಿದಂತೆ ಉತ್ತರ ಪ್ರದೇಶದ ರಾಯ್ಬರೇಲಿ ಕೂಡ ಮೊನ್ನೆ ನಮ್ಮ ಅಲ್ಲಿನ ಮುಖ್ಯಮಂತ್ರಿಗಳು ಖಡಕ್ಕಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ರಾಯ್ಬರೇಲಿ ಇದೇ ರೀತಿಯ ಘೋಷಣೆಗಳನ್ನು ಕೂಗ್ತಾ ಮೆರವಣಿಗೆಗಳನ್ನು ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ಒಂದು ಕಠಿಣವಾದ ನಿರ್ಧಾರವನ್ನು ಮೊನ್ನೆ ತೆಗೆದುಕೊಂಡಿದ್ದಾರೆ ಅವರು. ಹೀಗಾಗಿ ಇಡೀ ರಾಜ್ಯದಲ್ಲೂ ಕೂಡ ಈ ಥರದೊಂದು ಕಠಿಣ ನಿರ್ಧಾರ ತೆಗೆದುಕೋಬೇಕು. ಈ ಥರ i love muhammad ಈ ಥರದ ಅನೇಕ ವಿಚಾರಗಳಿಗೆ ಆಸ್ಪದವನ್ನು ಕೊಡಬಾರ್ದು. ಯಾವುದೇ ರೀತಿಯ ಗಲಭೆಗಳು ನಡೆದಂತೆ ಶಾಂತಿ ರೀತಿಯಲ್ಲಿ ಹೋಗಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಗೃಹಮಂತ್ರಿಗಳು ಇಡೀ ರಾಜ್ಯದಲ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಸ್, ಧನ್ಯವಾದಗಳು ಸರ್.
ಇದಿಷ್ಟು ವಸಂತ್ ಕುಮಾರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.